ಹಾಯ್ ಹಾಯ್ ಬರ್ತೀಯಾ? ಹೋಗೋಣ. ಧರ್ಮಸ್ಥಳ ಮೇನ್ ಗೇಟ ಕ್ರಷರಿಗೆ ಬಂದಿದ್ವಿ ಮರ, ಕ್ರಷರಿಗೆ ಇಳ್ಕೊಂಡ್ವಿ. ಕ್ರಷರಿಂದ ರೊಕ್ಕ ಕೊಡ್ಲತ್ತ ನಮ್ಮ ಮಾಸ್ತರ ಎಲ್ರದ ಸ್ಪಾನ್ಸರ್ಶಿಪ್ ಸ್ಪಾನ್ಸರ್ಶಿಪ್ ನಮ್ಮ ಮಾಸ್ತರನ್ ಸ್ಪಾನ್ಸರ್ಶಿಪ್ಪು.
ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಲಾಸ್ಟ್ ಲೈನ್ ನಮ್ಮ ಮಾಸ್ತರನ್ ಸಂಬಂಧ ಬರ್ದಾರ ನೋಡ್ರಿ ಇಲ್ಲಿ. ಅರ್ಥ ಆತಿಲ್ಲ, ಓದಿದಿಲ್ಲ, ಓದ್ಸೋ ಮತ್ತ.
ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತೇನೋ ನಿನ್ನ.
ಟೈಮ್ ಈಗ ಸರ ಹನ್ನೊಂದು ನಲ್ವತ್ತ್ಮೂರು ಆಗ್ಯದ. ಹೊಂಟೀವ್ರಿ ದರ್ಶನಕ್ಕೆ ಹೊಂಟೀವಿ. ಹಿಂಗೆ ರೆಡಿ ಆಗೇನಿ. ಈ ಕಾಕ ಹಿಂಗೆ ಅದಾನ. ಇದು ಧರ್ಮಸ್ಥಳದ ಒಂದು ನೋಟ.